ಸೊ ಫಸ್ಟ್ ಎಲ್ಲರಿಗೂ ಬಂದಿದ್ದಕ್ಕೆ ತುಂಬ thanks. ನನಗೆ ಈ ಮೂವಿ ಬಗ್ಗೆ ಮೂರು ವಿಷಯ ತುಂಬ ಹಿಡಿಸಿದ್ದು ಅಂದರೆ, ಫಸ್ಟ್ ಅಫ್ಕೋರ್ಸ್ ರಿಷಬ್ ಅವರು ಮತ್ತು ಭರತ್ ಅವ್ರು ಆಗಲೇ ಹೇಳಿರೋ ಹಾಗೆ ಎಷ್ಟು ಸ್ಟೀರಿಯೋ ಟೈಪ್ಗಳನ್ನ ಬ್ರೇಕ್ ಮಾಡಿ ಮಾಡಿದ್ದಾರೆ ಈ ಸಿನಿಮಾ ಅಂದರೆ, ಇಷ್ಟು ಸೆನ್ಸಿಟಿವ್ ಆಗಿ. ನನಗೆ ಥಿಯೇಟರ್ ಸ್ಕೂಲಲ್ಲಿ ನನ್ನ ಮೇಷ್ಟ್ರೆ ಹೇಳೋರು, ಡೈರೆಕ್ಟ್ ಮಾಡೋದಕ್ಕೆ ಅಥವಾ ಆ್ಯಕ್ಟ್ ಮಾಡೋದಕ್ಕೆ ಹೆಣ್ಣಾಗಬೇಕು ಅಂತ, ಅಂದರೆ not literally. Bharat ಅವ್ರು ನಿಜವಾಗ್ಲೂ ಅಷ್ಟು ಸೆನ್ಸಿಟಿವ್ ಆಗಿ ಹೆಂಗೆ ಗ್ರಹಿಸ್ಕೊಂಡು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಸ್ಟೋರಿ ಬೆಳೆದಿರೋ ಗ್ರಾಫ್ ಇರ್ಬೋದು ಅಥವಾ ಗೋವರ್ಧನ್ ಗ್ರಾಫ್ ಇರ್ಬೋದು. ಅಂದರೆ ನಾವು ಪೊಲೀಸ್ನ ನೋಡಿದ ತಕ್ಷಣ ಮಾಮ ಅಂತೀವಿ ಅಥವಾ ಏನು ಹೊಟ್ಟೆ ಬಿಟ್ಕೊಂಡಿದ್ದಾರೆ ಅಂಥದ್ದೇ ನಮಗೆ ಪದೇ ಪದೇ ಬರೋ ವರ್ಡ್ಸು. ಬಟ್ ಒಂಥರ ಪುರುಷನ ದೃಷ್ಟಿಕೋನದಿಂದ ಬಾಡಿ ಶೇಮಿಂಗ್ ಆಗ್ಬೋದು ಅಥವಾ ಬಾಡಿ ಇನ್ಸೆಕ್ಯೂರಿಟೀಸ್ ಆಗ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಚೆನ್ನಾಗಿ ತೋಚ್ಕೊಂಡು ಬರ್ದಿದ್ದಾರೆ. ನಂಗೆ ನಿಜವಾಗ್ಲೂ ಅದು ಕೇಳಿದ ತಕ್ಷಣ, ಸ್ಕ್ರಿಪ್ಟ್ ಕೇಳಿದ ತಕ್ಷಣ so my god this is so sweet so sweet ಅಂತ ಇದ್ದೆ. ಭರತ್ ಆಯಿತು ಮುಂದೆ ಏನಾದರೂ ಹೇಳು, ಬರೀ ಅದನ್ನೇ ಹೇಳ್ತಾರೆ ಬೇಡ ಅಂದರು. ಸೊ ಫಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದು ಅದು. ಎರಡನೇದು ಏನಂದರೆ, ಅಫ್ಕೋರ್ಸ್ ಹೇಳ್ದಂಗೆ ಭರತ್ ಅವರ ಪರ್ಸ್ನಾಲಿಟಿ ಒಂದು ಸತಿನೂ ಶೂಟಿಂಗ್ ಟೈಮಲ್ಲಿ ಅವ್ರ ಮುಖ ಗಂಟು ಹಾಕೊಂಡಿದ್ದು ನಾನು ನೋಡೇ ಇಲ್ಲ. ಅಷ್ಟು ಪ್ಲೆಸೆಂಟ್, ಒಂಥರ ಹಸನ್ಮುಖಿ ಡೈರೆಕ್ಟರ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕೆಯಾಟಿಕ್ ಆಗಿರ್ಬೋದು, ಮಿಡ್ ನೈಟ್ ಶೂಟ್ ಇರ್ಬೋದು, ಶೆಡ್ಯೂಲ್ ಪ್ರಕಾರ ಹೋಗದೇ ಇರ್ಬೋದು, ಅಟ್ ನೋ ಟೈಮ್ ಅವ್ರ ಪೇಷನ್ಸ್ ಕಳ್ಕೊಂಡಿದ್ದು ನಾನು ನೋಡಿಲ್ಲ. ಸೊ ಅದೊಂದು ನನಗೆ ಈ ಸಿನಿಮಾನಲ್ಲಿ ನಾನು ತುಂಬ ಸ್ಪೆಷಲಾಗಿ ಉಳ್ಕೊಳ್ಳೋದು. ಮೂರನೇದೇನೆಂದರೆ ಪ್ರಮೋದ್ ಅವ್ರನ್ನ ಈ ಗೋವರ್ಧನ್ ಪಾತ್ರಕ್ಕೆ ತೋಚ್ಕೊಂಡು ಮಾಡಿರೋದು. ಈ ಇಂಡಸ್ಟ್ರಿಲಿ ತುಂಬ ಈಸಿ ಅಲ್ವಾ ಅಂದರೆ ಟೈಪ್ ಕಾಸ್ಟ್ ಆಗೋದಕ್ಕೆ. ಎಷ್ಟೊಂದು ಸರ್ತಿ ಪ್ರಮೋದ್ ಅವ್ರನ್ನ ನಾವು ವಿಲನ್ ರೋಲ್ಸಲ್ಲಿ ನೋಡಿದ್ದೀವಿ, ಅಂದರೆ ವಜ್ರಮುನಿ ಟೈಪ್ ರೋಲ್ಸಲ್ಲಿ ನೋಡಿದ್ದೀವಿ. ಸೊ ಸಡನ್ನಾಗಿ ಪ್ರಮೋದಲ್ಲಿ ಹೆಂಗೆ ಕಾಣಿಸಿದ್ರು ಭರತ್ ಅವ್ರಿಗೆ ಗೋವರ್ಧನ್ ಅನ್ನೋದನ್ನ ಒಂದು, ಆ್ಯಂಡ್ ಪ್ರಮೋದ್ ಅವರು ನಟನಾಗಿ ಒಂಥರ ಚೌಕಟ್ಟುಗಳನ್ನೆಲ್ಲ ಒಂಥರ ಬಿಟ್ಟು ಹೆಂಗೆ ಅಭಿನಯಿಸಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಎಷ್ಟು ಇನ್ನಸೆಂಟಾಗಿ ಎಷ್ಟು ಮುಗ್ಧವಾಗಿ ಮಾಡಿದ್ದಾರೆ ಅಂದರೆ ಅಯ್ಯೋ ಪಾಪಚಿ ಅಂತ ಅನ್ಸ್ಬಿಡೋದು ನಿಜವಾಗ್ಲೂ. ಅಂದರೆ ಅದಕ್ಕೋಸ್ಕರ ಆದರೂ ನೀವು ಮೂವಿ ಎಲ್ಲರೂ ಬಂದು ನೋಡಲೇಬೇಕು. ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಮನೆಗಳಲ್ಲಿರ್ತಾರೆ, ಅಂದರೆ ಸುಮ್ಮನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾವುದೇ ಆಡಂಬರ ಅಥವಾ ಅಲಂಕಾರ ಅಥವಾ ನನ್ನ ನೋಡಿ ನಾನು ಇದು ಮಾಡ್ತಾ ಇದ್ದೀನಿ, ನನ್ನನ್ನು ರೆಕಗ್ನೈಸ್ ಮಾಡಿ ಅನ್ನೋದೇನೂ ಇರಲ್ಲ. ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. It's only when they collapse ನಮಗೆ ಗೊತ್ತಾಗೋದು ಅಂದರೆ ಎಷ್ಟು ಬೆನ್ನೆಲುಬು ಅವರು ಮನೆಗೆ ಅಥವಾ ಮನೆ ನಡ್ಸೋದಕ್ಕೆ ಎಲ್ಲದಕ್ಕೂ. ಸೊ ಗೋವರ್ಧನ್ ಲೈಫಲ್ಲಿ ಸತ್ಯವತಿ ನಾನು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೇನೆ.
ಗಂಟು ಮೂಟೆಗೂ ಇದಕ್ಕೂ ಕ್ಯಾರೆಕ್ಟರ್ ವೈಸ್ ಆಗಿ ತುಂಬ ಡಿಫ್ರೆನ್ಸ್ ಅಂದರೆ ಅದು
ಅದರಲ್ಲಿ ಸ್ಕೂಲ್ಗೆ ಹೋಗ್ತಿದ್ರು, ಇದರಲ್ಲಿ ಸ್ಕೂಲ್ಗೆ ಹೋಗೋದು ಮಗು ಇದೆ ಅವ್ರಿಗೆ.
ಅಂದರೆ ತುಂಬ ಡಿಫ್ರೆಂಟ್ ಆಗಿದೆ. ನಾನು ಆ್ಯಕ್ಚುಲಿ ಶೂಟಿಂಗ್ ಟೈಮ್ ಒಂದ್ಸತಿ ಫುಲ್ ಮುಖ ದಪ್ಪ ಮಾಡ್ಕೊಂಡು ಕೂತಿದ್ದೆ, ನನ್ನನ್ನು ಕರೀತಾನೆ ಇಲ್ಲ, ಸುಮ್ಮನೆ ಕ್ಯಾರವನಲ್ಲಿ ಕೂಡ್ಸಿದ್ದಾರೆ, ನನ್ನನ್ನು ಕರೀತಾನೆ ಅಂತ. ಸೊ ಇವರೆಲ್ಲ ರೇಗ್ಸಿದ್ರು, ಎಲ್ಲ ಸಿನಿಮಾನೂ ಸುಮ್ಮನೆ ನಿನ್ನ ಮುಂದೆ ಕ್ಯಾಮ್ರಾ ಇಟ್ಟು ಮಾಡೋದಕ್ಕಲ್ಲಮ್ಮ, ಬೇರೆ ಅರ್ಥ ಇರುತ್ತೆ ಶೂಟ್ ಮಾಡೋದಕ್ಕೆ, ಸ್ವಲ್ಪ ವೇಟ್ ಮಾಡು ಅಂತ ರೇಗಿಸ್ತಾಯಿದ್ರು.
ಅಷ್ಟೇ ಅನಿಸುತ್ತೆ. ಇಲ್ಲ, ತುಂಬ ಎಷ್ಟು ಓ ಇನ್ನೊಂದು ಏನೋ ಹೇ ಇದು Rishab Shetty ಅವ್ರ ಪ್ರೊಡಕ್ಷನ್ ಅಂದ ತಕ್ಷಣ ನಾನು ಫುಲ್ ಫ್ಯಾನ್ ಗರ್ಲ್ ಮೂಮೆಂಟು. ಅಂದರೆ ಮೆಟ್ರೋ ನಾನು ಹೋಗ್ತಾ ಇದ್ದೀನಿ, ನಾನು ನಂಗೆ Rishab Shetty Calling ಅಂತ ಬಂದು ನಾನು ಫುಲ್ ಕಿರ್ಚ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಈ ಪ್ರೊಡಕ್ಷನ್ ಟೀಮ್ ಇದೆಯಲ್ಲ, ತುಂಬ ತುಂಬ ವರ್ಷಗಳಿಂದ ಇವ್ರ ಜೊತೆನೇ ಕೆಲಸ ಮಾಡ್ಕೊಂಡು ಬಂದಿರೋದು. ಸೊ ನಿಜವಾಗ್ಲೂ ಮನೆಯವ್ರ ಜೊತೆನೇ ಕೆಲಸ ಮಾಡ್ದಂಗಿತ್ತು. ಎಷ್ಟು ಹೊಂದ್ಕೊಂಡಿದ್ದಾರೆ, ಈ ತುಂಬ ಸ್ಪೆಷಲ್ ಆಗಿತ್ತು. ಇಪ್ಪತ್ತು ಇಪ್ಪತ್ತೈದು ದಿನ ನನಗೆ ಭದ್ರಾವತಿಲಿ ಇದ್ದಿದ್ದು ತುಂಬ ಸ್ಪೆಷಲ್ ಆಗಿತ್ತು. Rishab Shetty ಅವ್ರ team, really I am very proud ನಾನು ಈ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದಕ್ಕೆ. I am very I am very grateful.
Police station ಹತ್ರ ಹೋದಾಗ ಮಗು ಜೊತೆ ಹೋಗ್ತೀರಾ, ಮದುವೆ ಆದ್ಮೇಲೆ ಲವ್ ಮಾಡ್ತಾರಾ ಹೆಂಗೆ?
ಅಂದರೆ
ಮದುವೆ ಆದ್ಮೇಲೆ ಲವ್ ಆಗಲ್ವಾ?
ಅಲ್ಲ, ಏನು
ಅದು ಯಾವ ತರ ಮದುವೆ ಅದು?
ಅಲ್ಲ, ಫಸ್ಟ್ ಫಸ್ಟ್ ಲವ್ ತರ ಫೀಲ್ ಮಾಡ್ತಾರೆ.
ಹಾಂ ಆ್ಯಕ್ಚುಲಿ ಏನು ಗೊತ್ತಾ, ನೀವೇ ನಿಮಗೆ ಮದುವೆ ಆಗಿದೆಯಾ ಸರ್? ಹಾಂ, ಸೊ ಇದು ಏ ಅಂದರೆ
ದಿನ ಲವ್ ಮಾಡೋದು ಯಾವ್ದೋ ಒಂದ್ ದಿವಸ ಮಾಡಿ ತೋರಿಸ್ತೀರ ಡೈರೆಕ್ಟರ್.
ಅಲ್ಲ, ಪೊಲೀಸ್ ಸ್ಟೇಷನ್ ಬನ್ನಿ ಅದೆಲ್ಲ ಕೆಲವೊಂದು ಮಾತುಗಳು ಹೇಳ್ತಾರಲ್ಲ, ಫಸ್ಟ್ ಲವ್ ತರ ಫೀಲ್ ಆಗ್ತದೆ, ಅದಕ್ಕೆ ಕೇಳಿದೆ.
ಹ್ಞೂ, ಅಂದರೆ ನಿಮಗೆ ಈ ಮೂವಿ ನೋಡಿದಾಗ ಅದು ಗೊತ್ತಾಗುತ್ತೆ.
ಇನ್ನೊಂದು ವರ್ಷನ್ ಏನಂತಂದ್ರೆ, ಮದುವೆ ಆಗಿರೋರ್ನ ಲವ್ ಮಾಡ್ತಿದಾರ ಅಂತ.
ಅದು ನಾನು ಕೌಂಟರ್ ಕ್ವಶನ್, ಮದುವೆ ಆದ್ರೆ ಲವ್ ಮಾಡಂಗಿಲ್ವಾ ಅಂತ ಕೇಳ್ತಾ ಇದ್ದೀನಿ.
ಹೌದು. ಇಲ್ಲ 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 ಆ್ಯಕ್ಚುಲಿ ಅದು ಕಲ್ಯಾಣ್
ಅದಕ್ಕೆ ಅದಕ್ಕೆ ಕಲ್ಯಾಣ್ ಸರ್ ಮಾತಾಡ್ತಾರೆ.
ಕಲ್ಯಾಣ್ ಸರ್ಗೆ ನಾನು ಬ್ರೀಫ್ ಕೊಟ್ಟಾಗ ಇದೇ ರೀತಿಯಲ್ಲಿ ಆಗಿತ್ತು. ಅಂದರೆ ನಮ್ಮ ತಲೆಯಲ್ಲಿ ಅವ್ನು ಗೋವರ್ಧನ್, ಅವನು ಅದೊಂದು ಸಿಚುವೇಶನ್ ಆಗುತ್ತೆ. ಅವ್ನು ಪೊಲೀಸ್ ಸ್ಟೇಷನ್ಗೆ ಒಂದು ಹೆಂಡತಿನ ಒಂದು ಆತ್ಮೀಯ ಮಿಲನ ಕಾರ್ಯಕ್ರಮ, he is expecting his wife to come. ಮನೆಗೆ ಕಾಯ್ತಾ ಇದ್ದಾನೆ ಕಾಯ್ತಾ ಇದ್ದಾನೆ, ಅವ್ನು ಇನ್ನೂ ಬಂದಿಲ್ಲ. ಅವ್ರು ಅವ್ರು ಸರಿಯಾಗಿ ಆಟ ಆಡಿಸ್ತಾರೆ, ನಾನು ಇವತ್ತು ಬರಲ್ಲ, ನಾನು ಇನ್ನೂ ಹೋಗ್ತಾ ಇದ್ದೀನಿ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಇವನು ತುಂಬ ಬೇಜಾರಾಗಿ ಕೂತ್ಕೊಂಡಾಗ ಸರ್ಪ್ರೈಸ್ ಎಂಟ್ರಿ ಥರ ಅವ್ರು ಬರ್ತಾರೆ. ಅಂದರೆ ಇವ್ರು ಮನೇಲಿ ಯೂಶ್ವಲಿ ಮದುವೆ ಆಗಿದ್ದಿದ್ರಲ್ಲಿ ಒಂದು ಹೆಂಡತಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ತಲೆ ಸ್ನಾನ ಮಾಡಿಕೊಂಡು ಮಲ್ಲಿಗೆ ಹೂ ಇಟ್ಕೊಂಡು ಅಂದರೆ ಬರೋ ಅದು ತುಂಬ ಅಪರೂಪವಾಗಿ ನೋಡೋದಲ್ಲ. ಇವನು ಗೋವರ್ಧನ್ ಮ ಅಂದರೆ ಪೊಲೀಸ್ ಅವ್ನ ಕೆಲಸದಲ್ಲಿ ಅವ್ನ ಮನೆಗೆ ಹೋಗೋದೇ ಅಪರೂಪ. ರಾತ್ರಿ ಯಾವಾಗ ಹೋಗ್ತಾನೆ, ಅಷ್ಟೊತ್ತಿಗಾಗಲೇ ಮಲಗಿರ್ತಾರೆ, ಬೆಳಿಗ್ಗೆ ಎಲ್ಲರಿಗಿಂತಲೂ ಮುಂಚೆ ಎದ್ದು ಬರ್ತಾರೆ. ಇವ್ರ ಡ್ಯೂಟಿ ಹಂಗಿರೋದ್ರಿಂದ ಇವ್ನು ಫಸ್ಟ್ ಟೈಮ್ ಹೆಂಡತಿ ನೋಡಿದಾಗ ಅವ್ನಿಗೆ ಅಂದರೆ ಅವ್ನ ಮದುವೆ ದಿನ ಹುಡುಗಿ ಇವಳು ಬರ್ಬೇಕಾದ್ರೆ ಹೇಗಿತ್ತು ಅದೇ ಥರ ಇಮ್ಯಾಜಿನೇಷನ್. ನಾನು ಶೂಟು ಅದೇ ರೀತಿ ಮಾಡಬೇಕು ಅಂದ್ಕೊಂಡಿದ್ದೆ. ಇವನು ಬಾಸಿಂಗ ಗೀಸಿಂಗ ಕಟ್ಕೊಂಡು ಹಂಗಾಗ್ತಾನೆ, ಇವಳು ಕೈಯಲ್ಲಿ ಹಾರ ಹಿಡ್ಕೊಂಡು ಬರ್ತಿದ್ದಾಳೆ ಅಂತ ಆ ಥರ ತೆಗಿಯೋಕ್ಕಾಗಲಿಲ್ಲ. ತುಂಬ ರಿಯಲಿಸ್ಟಿಕ್ ಆಗಿ ಹೊರಗಡೆ ಹೋಗುತ್ತೆ ಟ್ರೀಟ್ಮೆಂಟ್ಗೆ ಅಂತ ಅದು ಬಿಟ್ಟೆ. ಬಟ್ ಈ this is his feel. ಅಂದರೆ ಅವನು ಮತ್ತೆ ತನ್ನ ಪ್ರಿಯ ಹೆಂಡತಿ ನೋಡಿಬಿಟ್ಟು ವಾಪಸ್ ಲವ್ ಆಗೋ ರೀತಿಯಲ್ಲಿ ನನಗೆ ಈ ಥರ ಒಂದು ಸಾಂಗ್ ಬೇಕು ಸರ್ ಅಂತ ಅಂತ ಕಲ್ಯಾಣ್ ಸರ್ ಹೇಳಿದಾಗ ತುಂಬ ಚೆನ್ನಾಗಿ, ಅದಕ್ಕೆ ಅದು ಪುನಃ ಪುನಃ ಸನಿಹ ಮತ್ತೆ ವಾಪಸ್ ಅನ್ಸೋ ರೀತಿಯಲ್ಲಿ ಆಗಲಿ. ತನ್ನ ಹೆಂಡ್ತಿನ ನೋಡಿದಾಗ ಅವನು ಎಂಥ ಚಂದನೆ ಈ ಹುಡುಗಿ, ಅವ್ನು ಇಷ್ಟು ಚೆನ್ನಾಗಿದ್ದಾಳೆ ಗುರು ನನ್ನ ಹೆಂಡತಿ ಅಂತ ಅವನಿಗೆ ಅನ್ಸುತ್ತೆ. ಅದು
ನೋಡಂಗಿಲ್ಲ ಸರಿಯಾಗಿ.
ಇಷ್ಟು ಚೆನ್ನಾಗಿದ್ದಾಳೆ ಅವನು.
ಆರೋಪಗಳು ದಾಟಿ ಸರ್ ನೀವು.
ಅಲ್ಲ, ಬರೀ ಹೋಗೋದು ರಾತ್ರಿ ನೋಡೋದು.
ಆ, ಕಲ್ಯಾಣ್ ಸರ್ ನಮ್ಮ ಪ್ರೊಡಕ್ಷನ್ ಅಲ್ಲಾಗ್ಲಿ ಮತ್ತೆ.